ಈ ಖಾತೆಗೆ ಬೇಕಾಗಿರ್ತಕ್ಕಂತ ಎಲ್ಲ ದಾಖಲಾತಿಗಳನ್ನ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನ ತಗೊಂಡು ಹೋಗಿದ್ದಾರೆ ಜನರು ಅದಾದ್ಮೇಲೆ ಈಗ ಇಲ್ಲಿಂದ ಕೂಡ ಅವ್ರಿಗೆ ಯಾವ ದಾಖಲಾತಿಗಳನ್ನು ಒದಗಿಸಬೇಕು ಆ ದಾಖಲಾತಿಗಳನ್ನ ಒದೊದಕ್ಕೆ ಸ್ವಲ್ಪ ಸಮಯ ತಗೊಂಡು ಈಗ ಎಲ್ಲ ಭೀ ಖಾತಾದ ಅರ್ಜಿಗಳು ಸ್ಪೀಡ್ ಆಗಿದ್ದಾವೆ ಅದಕ್ಕೋಸ್ಕರ ಈಗ ನಾವು ನಮ್ಮ ನಗರಸಭೆಯ ಸಿಬ್ಬಂದಿ ನಾವು ನಮ್ಮ ನಗರಸಭಾ ಸದಸ್ಯರು ಉಪಾಧ್ಯಕ್ಷರು ಸ್ಥಾಯಿ ಸಮಿತಿ ಅಧ್ಯಕ್ಷರು ನಮ್ಮ ಪೌರಾಯುಕ್ತರು ನಾವು ನಮ್ಮ ಪೌರಾಯುಕ್ತರೆಲ್ಲ ಸೇರಿ ಬೆಳಗ್ಗೆ ಅಪಿಷನ್ಸು ಕೆಲಸ ಮಾಡ್ತಾ ಇದ್ದೇವೆ ಈ ಭೀ ಖಾತಾ ಅಭಿಯಾನ ಆಮೇಲೆ ಕಂಟಿನ್ಯೂಸ್ ವರ್ಷ ಎಲ್ಲಾನು ಎಂಟರಿಂದ ಏಳು ಅಂತ ಅವತ್ತು ಹೇಳ್ಬಿಟ್ಟಿದ್ವಿ ಈ ಒಂದು ಭೀಕಾತಗಳ ಒತ್ತಡ ಜಾಸ್ತಿ ಇರೋದ್ರಿಂದ ಈಗ ಬೆಳಿಗ್ಗೆ ಎಂಟು ಗಂಟೆಯಿಂದ ಸುಮಾರು ಸಾಯಂಕಾಲ ಏಳರ ತನಕ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಈಗ ನಾವು ಸಕಾಲಕ್ಕೆ ಅಥವಾ ಒಂದಿನ ಎರಡು ದಿನ ಹಿಂದೆ ಮುಂದೆ ನಾವು ಕೊಡೋದಕ್ಕೆ ಸಾಧ್ಯ ಇತ್ತು ಈ ನಿಟ್ಟಿನಲ್ಲಿ ನಾವು ನಮ್ಮ ಎಲ್ಲ ರೆವಿನ್ಯೂ ಶಿಕ್ಷಣ ಸಿಬ್ಬಂದಿಯವರು ವಿಶೇಷವಾಗಿ ನಮ್ಮ ಪೌರಾಯುಕ್ತರು ಮತ್ತೆ ನಮ್ಮ ರೆವಿನ್ಯೂ ಆಫೀಸರು ಕಿರಣ ನಮ್ಮ ಮ್ಯಾನೇಜರ್ ಆದಂಥ ರೇಖಾ ಅವರು ಎಲ್ಲ ಆರ್ ಐಗಳು ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಮತ್ತು ಬಿಲ್ ಕಲೆಕ್ಟರ್ಗಳು ಕೂಡ ಅಗ್ಲಿರಲು ಕೆಲಸ ಮಾಡ್ತಾ ಇದ್ದಾರೆ ಆದರೂ ನಮಗೆ ವೈಯಕ್ತಿಕವಾಗಿ ತೃಪ್ತಿ ಇಲ್ಲ ಇನ್ನು ಅದರ ಮನ್ಸರು ಕೈಯಲ್ಲಿ ಎಷ್ಟು ಮಾಡಿಸೋಕ್ಕಾಗುತ್ತೋ ಅಷ್ಟೇ ನಾನು ಕಮಿಷನರು ಅವರ ಪಾಪ ಅವರು ಎಷ್ಟೋ ಜನ ಹೆಣ್ಮಕ್ಕಳಿದ್ದಾರೆ ಅವರು ಕೂಡ ಅವರು ಕುಟುಂಬದ ವರ್ನೂ ಕೂಡ ನೋಡ್ಕೋಬೇಕಾಗ್ತದೆ ಸುಮಾರು ಎಂಟು ಗಂಟೆಗೆ ಇಲ್ಲಿಂದನೇ ಹೊರಟರು ಏಳು ಏಳುವರೆಗೆ ತನಕ ಮಾಡ್ತಾ ಇದ್ದಾರೆ ನಮ್ಮ ಉದ್ದೇಶ ನಾಗರಿಕರಿಗೆ ಸಕಾಲದಲ್ಲಿ ನಾವು ಅವ್ರು ಏನು ಅರ್ಜಿಗಳು ಹಾಕೊಂಡಿದ್ದಾರೆ ಅವ್ರಿಗೆ ತಲುಪಿಸ್ಬೇಕು ಅನ್ನೋದು ಒಂದು ಅಭಿಯಾನವನ್ನು ಏನು ಪ್ರಾರಂಭ ಮಾಡಿದ್ವಿ ಅದಕ್ಕೆ ಜನರ ಸ್ಪಂದನೆ ಕೂಡ ಚೆನ್ನಾಗಿದೆ ಬಿ ಖಾತೆಗಳನ್ನ ಕೂಡ ನಾವು ಆದಷ್ಟು ಬೇಗ ಎಷ್ಟು ಅರ್ಜಿಗಳು ಬರ್ತವೋ ಮೂರು ತಿಂಗಳೊಳಗಡೆ ನಮಗೆ ಒಂದು ಕಾಲು ಮಿತಿ ಕೊಟ್ಟಿದ್ದಾರೆ ಅಷ್ಟರೊಳಗೆ ನಾವು ಎಲ್ಲನೂ ಕೂಡ ಬಿ ಖಾತಾಗಳನ್ನ ವಿತರಣೆ ಮಾಡತಕ್ಕಂತ ಒಂದು ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ಇದ್ರ ಜೊತೆಗೆ ಮಧ್ಯಮಧ್ಯ ಮಧ್ಯ ನಾನು ಪ್ರತಿ ನಗರಸಭೆ ಸಾರಿ ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ದಲ್ಲಾಳಿಗಳ ಮೊರೆ ಹೋಗ್ಬೇಡಿ ದಳ್ಳಾಳಿಗಳು ಮೊರೆ ಹೋಗಬೇಡಿ ದಳ್ಳಾಳಿಗಳು ಮೊರೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀವಿ ಆದರೂ ನಮ್ಮ ಜನ ಇನ್ನೂ ದುರದ್ದು ಬಿಟ್ಟಿಲ್ಲ ಯಾಕೆಂದರೆ ಕೆಲವರು ಈ ಅಡ್ರೆಸ್ ಕೊಡುವಾಗ್ಲೇ ನೇರವಾಗಿ ಓನರ್ ಕೊಡೋ ಬದಲು ಮೂರು ನಾಲ್ಕು ಐದು ನಮ್ಮ ನೆಂಟರು ಅಂತೇಳಿ ಕೊಡೋದನ್ನ ಪರಿಪಾಠ ಮಾಡ್ಕೊಂಡಿದ್ದಾರೆ ಈಗ ಇದು ನೀವು ಕಂಟ್ರೋಲ್ ನಾವು ಹೆಂಗೆ ಮಾಡೋದು ಜನನೇ ಸಹಕಾರ ಮಾಡಲಿಲ್ಲ ಅಂದ್ರೆ ಈಗ ಒಂದು ಹದಿನೈದು ಒಂದು ಅರ್ಧ ಗಂಟೆನ ಒಂದು ಗಂಟೆನೇ ಇಲ್ಲಿ ನಗರಸಭೆಯಲ್ಲಿ ಒಂದು ಅವರೇ ಸ್ವಯಂ ಬಂದು ಅರ್ಜಿ ಕೊಟ್ಟು ಅಥವಾ ಏನಾಗಿದೆ ಅಂತ ತಿಳ್ಕೊಂಡು ಮಾಡಿಸ್ಕೊಬೋದು ಆದರೆ ಪಾಪ ನಮ್ಮ ಜನರಿಗೆ ಕೆಲವ್ರಿಗೆ ಇಲ್ವೇನೋ ಯಾಕೆಂದ್ರೆ ನಾನು ಗಮನಿಸಿದಾಗೆ ನಾಲ್ಕು ಐದು ಆರು ಕೆಲವು ಒಂದೊಂದೇ ನಂಬರ್ ಕೊಟ್ಟಿದ್ದಾರೆ ಅಂತ ಕೂಡ ನಮ್ಗೆ ಗಮನಕ್ಕೆ ಬಂದಿದೆ ನಾನು ಪದೇ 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 ಪ್ರತಿ ಪತ್ರಿಕಾಗೋಷ್ಠಿಯಲ್ಲೂ ಹೇಳ್ತಾ ಇದ್ದೀನಿ ದಲ್ಲಾಳಿಗಳ ಅವಶ್ಯಕತೆ ಇಲ್ಲ ನಮಗೆ ಹೊರಗೆ ಹೋಗಬೇಡಿ ಅಂತ ಆದರೂ ಏನು ಮಾಡೋದು ಈಗ ಜನ ಸಾಕಾರ ಮಾಡಲಿಲ್ಲ ಅಂತಂದರೆ ನಾವು ಭಾಳ ಕಠಿಣವಾಗಿ ವರ್ತನೆ ಮಾಡೋದು ಕಷ್ಟ ಆಗ್ತದೆ ಈಗ ನೋಡಿ ಈಗ ನಾವು ನೂರ ಎಪ್ಪತ್ತಕ್ಕೂ ಜಾಸ್ತಿ ಖಾತೆಗಳು ಇದ್ದಾವೆ ನಮ್ಮ ಹತ್ರ ಇಲ್ಲಿ ಪತ್ರಕರ್ತರು ಬಿಟ್ಟರೆ ಒಂದು ಐವತ್ತರವತ್ತು ಜನ ಬಂದಿರ್ಬೋದು ಅಥವಾ ಯಾರೋ ಇದ್ರದ್ದು ಇದು ಕೆಲವರೆಲ್ಲ ನಾವು ಆಮೇಲೆ ಬಂದ ಐದು ಆರು ಖಾತೆಗಳು ಮೂರ್ನಾಲ್ಕು ಗೀಸ್ಕೊಂಡ್ರೆ ಜನರ ಪಾಪ ಅವರು ಇಷ್ಟಪಟ್ಟು ಮಾಡಿದ್ರೆ ನಾವೇನು ಮಾಡಕ್ಕಾಗಲ್ಲ ಇರ್ಲಿ ಹಾಗಾಗಿ ಇವತ್ತು ನಾವು ಏನು ಒಂದು ಸಂಕಲ್ಪವನ್ನು ಮಾಡಿದ್ದೇವೆ ಈ ಖಾತಾ ಅಭಿಯಾನ ಮತ್ತೆ ಇದ್ರ ತಮ್ಮ ಮೂಲಕ ಬಿ ಖಾತೆಗಳಿಗೂ ಕೂಡ ಇನ್ನೊಂದು ವಿಚಾರ ಇದೆ ನಾವು ಒಂದು